ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು ಹಾಗೂ ಶ್ರೀ ಬೆಳ್ಳಿಪಾಡಿ ರಮಾನಾಥರಯ್ಯವರ ಅಭಿನಂದನಾ ಸಮಿತಿ ವತಿಯಿಂದ ಹರಿಕೃಷ್ಣ ಪುನರೂರು ಹಾಗೂ ಬೆಳ್ಳಿಪಾಡಿ ರಮಾನಾಥರಯ್ಯವರ ಮೇಲಿನ ಅಭಿಮಾನ ಹಾಗೂ ನಿಸ್ವಾರ್ಥ ಪ್ರೀತಿಯಿಂದ ನವೆಂಬರ್ 18ರಂದು ಮಂಗಳವಾರ ಅಭಿನಂದನಾ ಸಮಾರಂಭವು ಬಿಸಿ ರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆಯಲಿದೆ ಎಂದು ಸಮಿತಿ ಅಧ್ಯಕ್ಷ ಕೈಯೂರು ನಾರಾಯಣ ಭಟ್ ಅವರು ತಿಳಿಸಿದರು. ಅವರು ಬಿಸಿ
ಈ ಪುಣ್ಯದ ಮಣ್ಣಲ್ಲಿ ಈ ನೇತ್ರಾವತಿ ನದಿಯ ಒಂದು ಅದ್ಧೂರಿಯ ಮತ್ತು ಅರ್ಥಪೂರ್ಣ ಕೆಲಸ ಪ್ರಾರಂಭಗೊಂಡು ಇದೀಗ ನಾಳೆ ದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ತಯಾರಿಯಲ್ಲಿದ್ದೇವೆ. ತಿಳಿಬೇಕು, ನಾಡ್ದು ಆದಷ್ಟು ಜನರು ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ದೊಡ್ಡ ಕಾರ್ಯಕ್ರಮವನ್ನು ವೀಕ್ಷಿಸಬೇಕು ಎನ್ನುವಂತ ನಿಟ್ಟಿನಲ್ಲಿ ನಾವು ಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದ ನಮ್ಮ ಗೆಳೆಯರನ್ನ ಆಹ್ವಾನಿಸಿದ್ದೇವೆ. ನಿಮ್ಮ ಮೂಲಕ ಮಾರ್ಗದರ್ಶನದಲ್ಲಿ ನಾವು ಮುನ್ನಡೆದಿದ್ದೇವೆ. ಅದೇ ರೀತಿ ಪ್ರಧಾನ ಈ ಒಂದು ಸಭೆಯಲ್ಲಿ ಉತ್ತಮವಾದಂತಹ ಸ್ವಾಗತಿಸ್ತಾ ಇದ್ದೇವೆ. ಅದೇ ಈ ಸಂದರ್ಭದಲ್ಲಿ ಸ್ವಾಗತ.
ದೇವದೈವ ಸಾನ್ನಿಧ್ಯಗಳಿಗೆ ನಮನಗಳನ್ನು ಸಮರ್ಪಿಸಿ ನಮ್ಮ ಆತ್ಮೀಯ ಕರೆಗೆ ಓಗೊಟ್ಟು ಬಂದಿರುವ ಎಲ್ಲ ಪತ್ರಿಕಾ ವರದಿಗಾರರು ಹಾಗೆ ದೃಶ್ಯ ಮಾಧ್ಯಮದ ವರದಿಗಾರರಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಆತ್ಮೀಯವಾದ ಸ್ವಾಗತವನ್ನು, ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ನಮ್ಮೊಂದಿಗೆ ವೇದಿಕೆಯಲ್ಲಿ ಉಪಸ್ಥಿತರಿರುವ ಬೆಳ್ತಂಗಡಿಯಿಂದ ಅಷ್ಟು ದೂರದಿಂದ ಈ ಕಾರ್ಯಕ್ರಮದ ಯಶಸ್ಸನ್ನು ಕಾಣಬೇಕು ಅಂತ ಪ್ರೀತಿಯಿಂದ ನಮ್ಮೊಂದಿಗಿರುವ ಹಿರಿಯರು ಆಗಿರುವ ಶ್ರೀ ಶಿವಪ್ರಸಾದ್ ಅಜಿಲರವರೇ, ಪ್ರಧಾನ ಸಂಚಾಲಕರಾದ ಶ್ರೀ ಬದಿಗುಡ್ಡೆ ಜಗನ್ನಾಥ್ ಅವರೇ, ಹಾಗೆಯೇ ಪ್ರಧಾನ ಕಾರ್ಯದರ್ಶಿಗಳಾದ ಹೇಮಕುಮಾರ್ ಅವರೇ ಮತ್ತು ಕೋಶಾಧಿಕಾರಿಗಳಾದ ರಾಮ್ ಗಣೇಶ್ ಅವರೇ, ಹಾಗೆ ಅನ್ಯಾನ್ಯ ನಮ್ಮ ಸಮಿತಿಯ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವಂತಹ ಪದಾಧಿಕಾರಿ ಮಿತ್ರರೇ, ಸಹೃದಯಿಗಳು ಎಲ್ಲರಿಗೂ ಕೂಡ ಆತ್ಮೀಯವಾದ ಅಭಿನಂದನೆಗಳು. ಈಗಾಗಲೇ ನಾವು ಪ್ರಚುರಪಡಿಸಿರುವಂತೆ ಕರ್ನಾಟಕ ರಾಜ್ಯ ವ್ಯಾಪ್ತಿಯನ್ನು ಮೀರಿ ತಮ್ಮ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಧರ್ಮದರ್ಶಿ ಹರಿಕೃಷ್ಣ ಪುನರೂರು ಮತ್ತು ಬೆಳ್ಳಿಪ್ಪಾಡಿ ಶ್ರೀ ರಮಾನಾಥ ರೈಗಳವರಿಗೆ ನಾಡಿದ್ದು 18ನೇ ತಾರೀಕು ಇದೇ ಸ್ಥಳದಲ್ಲಿ ಸಾರ್ವಜನಿಕವಾಗಿ ಅತ್ಯಂತ ಸಂಭ್ರಮದ ಅಭಿನಂದನಾ ಸಮಾರಂಭವನ್ನು ಏರ್ಪಾಡು ಮಾಡಿದ್ದೇವೆ. ಈಗಾಗಲೇ ಇದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳು ನಡೆದಿವೆ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರು 2ರಿಂದ 2,500 ಜನ ಇಲ್ಲಿ ಸೇರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇವೆ. ಯಾಕೆಂತ ಹೇಳಿದ್ರೆ ಅಷ್ಟು ವ್ಯಾಪಕವಾದಂತಹ ಸಂಪರ್ಕ ಮಾಡಿದ್ದೇವೆ, ವ್ಯಾಪಕವಾದಂತಹ ಪ್ರಚಾರ ಇದೆ. ಅದರಲ್ಲಿ ಸಹೃದಯಿಗಳಾದ ನಿಮ್ಮ ಪಾಲು ಬಹು ದೊಡ್ಡದು. ಹಾಗಾಗಿ ಬರುವಂತಹ ಅಭಿಮಾನಿ ಬಂಧುಗಳಿಗೆ, ಇಬ್ಬರು ಹಿರಿಯರ ಅಭಿಮಾನಿ ಬಂಧುಗಳಿಗೆ ಅಚ್ಚುಕಟ್ಟಾದಂತಹ ಸುವ್ಯವಸ್ಥಿತ ರೀತಿಯ ಎಲ್ಲ ಏರ್ಪಾಡುಗಳನ್ನು ಮಾಡಬೇಕು ಅಂತ ನಮ್ಮ ಸಮಿತಿಯ ಹಿರಿಯ ಕಿರಿಯ ಪದಾಧಿಕಾರಿ ಮಿತ್ರರು ಶ್ರಮ ವಹಿಸ್ತಾ ಇದ್ದಾರೆ. ಬೆಳಗ್ಗೆ 8 ಗಂಟೆಗೆ ಸರ್ವ ವಿಘ್ನ ನಿವಾರಕನ ಅನುಗ್ರಹಕ್ಕಾಗಿ ಮಹಾಗಣಪತಿ ಹೋಮ, 9 ಗಂಟೆಯಿಂದ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. 10 ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಮ್ಮ ಒಂದು ಚಿಂತನೆಯಂತೆ 12:30 ಗಂಟೆಗೆ ನಮ್ಮ ಸಭೆಯನ್ನು ಮುಕ್ತಾಯಗೊಳಿಸಬೇಕು ಅಂತ ಯೋಚನೆ ಇದೆ. ಮಧ್ಯಾಹ್ನ ಊಟದ ನಂತರ 1:30 ಗಂಟೆಯ ಅಂದಾಜಿಗೆ ಜಿಲ್ಲೆಯ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಶಾಂಭವಿ ವಿಜಯ ಅನ್ನುವಂಥ ಯಕ್ಷಗಾನ ಪ್ರದರ್ಶನ ಇದೆ. ಇದಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ವಹಿಸ್ತಾರೆ. ಎಡನೀರು ಮಠದ ಶಂಕರಾಚಾರ್ಯ ಸಂಸ್ಥಾನದ ಪೂಜ್ಯ ಗುರುಗಳು ಆಶೀರ್ವಚನ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರುಗಳು ಉಪಸ್ಥಿತರಿರ್ತಾರೆ. ಡಾಕ್ಟರ್ ಮೋಹನ್ ಆಳ್ವರು ಇರ್ತಾರೆ, ಡಾಕ್ಟರ್ ರಘು ಎಲ್ ಶೆಟ್ಟರ್ ಅವರು ಇರ್ತಾರೆ, ಧರ್ಮಸ್ಥಳ ಯೋಜನೆಯ ನಿರ್ದೇಶಕರಾದಂತಹ ದಿನೇಶ್ ಅವರು ಇರ್ತಾರೆ. ಹೀಗೆ ರಘುನಾಥ್ ಶಹಾಜಿ ಮತ್ತು ಶಿವಪ್ರಸಾದ್ ಅಜಿಲರು ಗೌರವ ಅಧ್ಯಕ್ಷರು ಸಮಿತಿಯ. ಈ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದ ಸಂಯೋಜನೆ ಆಗಿದೆ. ಇದರಲ್ಲಿ ನಾನು ಉಲ್ಲೇಖ ಮಾಡಿದ್ರೆ ತಪ್ಪಲ್ಲ ಅಂತ ಹೇಳಿ ಮಾಡ್ತಾ ಇದ್ದೇನೆ. ನಮ್ಮ ಕಡೆಯಿಂದ, ನಮ್ಮ ಸಮಿತಿಯ ಅಥವಾ ಈ ಅಭಿಮಾನಿ ವರ್ಗದ ಕಡೆಯಿಂದ ಅತ್ಯಂತ ಹೃದಯಾಂತರಾಳದ ಅಭಿನಂದನಾ ಸಮಾರಂಭ. ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಮಗೆ ಇದರಲ್ಲಿ ಬೇರೆ ಯಾವುದೇ ಅಪೇಕ್ಷೆಗಳಿಲ್ಲ. ತಮಾಷೆಗಾಗಿ ಹೇಳ್ತೇನೆ, ಬೇರೆ ತಪ್ಪು ತಿಳ್ಕೊಳ್ಬೇಡಿ. ಕೆಲವು ಸಲ ಕೆಲವು ಕಾರ್ಯಕ್ರಮಗಳನ್ನು ಮಾಡುವಾಗ ಅದರ ಒಳಗೆ ಏನೋ ಒಂದು ಇದು ಹಿಡನ್ ಅಜೆಂಡಾ ಇರ್ತದೆ, ಏನೋ ಒಂದು ಇರ್ತದೆ. ನಮ್ಮಲ್ಲಿ ಅಂಥದ್ದು ಯಾವುದಿಲ್ಲ. ನಮ್ಮಲ್ಲಿ ಹಿಡನ್ ಆಗಿರುವಂತದ್ದು ನಮ್ಮ ಅಂತರಂಗದೊಳಗಿರುವಂತಹ ಪ್ರೀತಿ, ಇಬ್ಬರು ಹಿರಿಯರ ಮೇಲೆ ನಮಗಿರುವಂತಹ ಅಭಿಮಾನ. ಅದರಿಂದಾಗಿ ನಮಗೆ ಹೆಸರು ಪಡಿಬೇಕು ಅಥವಾ ಸ್ಥಾನ ಮಾನ ಆ ಯಾವುದರ ಅಪೇಕ್ಷೆ ಇಲ್ಲ. ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದ್ರೆ, ಸ್ವಾರ್ಥರಹಿತವಾದ, ಅದಕ್ಕೆ ಇನ್ನು ಡಬಲ್ ಎಫೆಕ್ಟ್, ನಿಸ್ವಾರ್ಥವಾದ ಪ್ರೀತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಒಂದೇ ಒಂದು ನಮ್ಮದು ಕಳಕಳಿಯ ಕೈ ಮುಗಿದು ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ, ಎಲ್ಲರೂ ದಯವಿಟ್ಟು ಬರಬೇಕು. ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ನಡೆಯುವ ಹಾಗೆ ಎಲ್ಲರ ಸಹಕಾರ ಬೇಕು. ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ಕೂತುಕೊಳ್ಳುವ ಆಸನದ ವ್ಯವಸ್ಥೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ನಮ್ಮ ಪ್ರಧಾನ ಸಂಚಾಲಕರಿಂದ ಆರಂಭಿಸಿ ಸಾಮಾನ್ಯ ಸದಸ್ಯರವರೆಗೆ ಎಲ್ಲರದ್ದು ಒಂದೇ ಚಿಂತನೆ, ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿ. ಕೇವಲ ಬಾಯಿ ಮಾತಿನ ಹೇಳಿಕೆ ಅಲ್ಲ, ಎಲ್ಲರೂ ಅದಕ್ಕೋಸ್ಕರ ಅತ್ಯಂತ ಶ್ರಮ ವಹಿಸಿ ದುಡಿತಾ ಇದ್ದಾರೆ, ಎಲ್ಲರನ್ನು ಸಂಪರ್ಕಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಿನಂತಿ, ಪತ್ರಿಕಾ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಈ ಇಬ್ಬರು ಹಿರಿಯರ ಒಂದು ಅಭಿನಂದನಾ ಸಮಾರಂಭದ ವಿಸ್ತಾರವಾದಂತಹ ಪ್ರಚಾರ ಎಲ್ಲಾ ಕಡೆಗೆ ಗೊತ್ತಾಗಬೇಕು, ಎಲ್ಲರೂ ಬರಬೇಕು ಅಂತ ಹೇಳುವ ರೀತಿಯಲ್ಲಿ ನಿಮ್ಮೆಲ್ಲರ ಪ್ರೀತಿಯ ಸಹಕಾರವನ್ನು ಅಪೇಕ್ಷಿಸಿಕೊಂಡು ನಾಡ್ದು 18ನೇ ತಾರೀಕಿಗೂ ಹಾಗೆ ನೀವು ಸಮಯಕ್ಕೆ ಸರಿಯಾಗಿ ನಮ್ಮೊಂದಿಗೆ ಇದ್ದು ನಿಮ್ಮ ಸಲಹೆ ಸೂಚನೆಗಳನ್ನು ನಮಗೆ ಕೊಡ್ತಾ ಪ್ರೀತಿಯಿಂದ ಸಹಕರಿಸಬೇಕು ಅಂತ ಕೇಳಿಕೊಂಡು ಎಲ್ಲರಿಗೆ ಆತ್ಮೀಯವಾಗಿ ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮುಂದಿನ ವಿಚಾರಕ್ಕಾಗಿ ನಾನು ವೇದಿಕೆಯನ್ನು ಸನ್ಮಾನ್ಯ ನಿವೃತ್ತ ಅಧಿಕಾರಿಗಳು ಕರ್ನಾಟಕ ಸರ್ಕಾರದ ಹಾಗೆ ಅತ್ಯಂತ ಅಚ್ಚುಮೆಚ್ಚಿನ ಅಳದಂಗಡಿ ಅರಸು ಮನೆತನದ ಹಿರಿಯರಾದಂತಹ ಶಿವಪ್ರಸಾದ ಅವರು ಮಾತಾಡ್ತಾರೆ.
ಸುಮಾರು 2500ಕ್ಕೂ ಅಧಿಕ ಮಂದಿ ಭಾಗವಹಿಸುವ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಶ್ರೀ ಮಹಾಗಣಪತಿ ಹೋಮ ನಡೆಯಲಿದೆ. ಬಳಿಕ ಅಭಿನಂದನಾ ಸಭೆ ನಡೆಯಲಿದ್ದು, ಕಾಸರಗೋಡು ಶ್ರೀ ಎಡನೀರು ಮಠದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಮಹಾಸ್ವಾಮಿಗಳವರು ದೀಪ ಪ್ರಜ್ವಲನೆಯನ್ನ ಮಾಡಲಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ ಪ್ರದೀಪ್ ಕಲ್ಕೂರ ಹಾಗೂ ಜಿಲ್ಲಾ ಧಾರ್ಮಿಕ ಪರಿಷತ್ ಸದಸ್ಯ ಜಗನ್ನಾಥ್ ಚೌಟ ಅಭಿನಂದನಾ ಭಾಷಣ ಮಾಡಲಿದ್ದಾರೆ ಎಂದರು. ಮೂಡಬಿದ್ರೆಯ ಆಳ್ವಾಸ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವಾ ಅಭಿನಂದನಾ ಗ್ರಂಥ ಬಿಡುಗಡೆ ಮಾಡಲಿದ್ದಾರೆ. ಇವರ ಜೊತೆಗೆ ಇನ್ನು ಅನೇಕ ಗಣ್ಯರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಕಾರ್ಯಕ್ರಮಕ್ಕೆ ಆಗಮಿಸಿ ಅಭಿಮಾನಿಗಳಿಗೆ ಸಾಮೂಹಿಕ ಭೋಜನದ ವ್ಯವಸ್ಥೆ ಮಾಡಲಾಗಿದೆ.
ಬಳಿಕ ಶಾಂಭವಿ ವಿಜಯ ಯಕ್ಷಗಾನ ಬಯಲಾಟ ನಡೆಯಲಿದೆ ಎಂದು ತಿಳಿಸಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಸಮಿತಿಯ ಗೌರವಾಧ್ಯಕ್ಷ ಶಿವಪ್ರಸಾದ್ ಅಜಿಲ, ಪ್ರಧಾನ ಸಂಚಾಲಕ ಜಗನ್ನಾಥ್ ಚೌಟ, ಸಮಿತಿಯ ಪ್ರಮುಖರಾದ ದೇವಪ್ಪ ಕುಲಾಲ್, ಕಿಶೋರ್ ಭಂಡಾರಿ ಬಡಗಬೆಳ್ಳೂರು, ಸೇಸಪ್ಪ ಮಾಸ್ಟರ್, ಜಯರಾಮ ಶೇಖ ಪಿಲ್ಯಡ್ಕ, ವಿಶ್ವನಾಥ್ ಪೂಜಾರಿ, ಬಿ ಮಹಾಲಿಂಗ ಭಟ್, ರಾಮಗಣೇಶ್ ಪ್ರಭು ಕೈಕುಂಜೆ, ಆಣಾರು ಕೃಷ್ಣಶರ್ಮ ಬಿಸಿರೋಡು, ಕಿಶೋರ್ ಇರಂತಬೆಟ್ಟು, ಜಯರಾಮ್ ಪೂಜಾರಿ, ಪ್ರಭಾಕರ್ ಶೆಟ್ಟಿ, ಸೀತಾರಾಮ್ ಶೆಟ್ಟಿ, HK Nayanad, Girish. ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು ಹಾಗೂ ಶ್ರೀ ಬೆಳ್ಳಿಪಾಡಿ ರಮಾನಾಥರೈಯವರಿಗೆ ಅಭಿನಂದನಾ ಸಮಾರಂಭದ ಪತ್ರಿಕಾಗೋಷ್ಠಿ ನಡೆಯಿತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಪ್ರಧಾನ ಸಂಚಾಲಕ ಶ್ರೀ ಜಗನ್ನಾಥ್ ಚೌಟ ಬದಿಗುಡ್ಡೆ, ಧಾರ್ಮಿಕ ಪರಿಷತ್ ಸದಸ್ಯರು, ದಕ್ಷಿಣ ಕನ್ನಡ ಜಿಲ್ಲೆ ಅಧ್ಯಕ್ಷರಾಗಿರುವಂತಹ ಶ್ರೀ ಕೈಯೂರು ನಾರಾಯಣ ಭಟ್ಟರು ಹಾಗೂ ಶ್ರೀ ಶಿವಪ್ರಸಾದ್ ಅಜಿಲರು ಅಲದಂಗಡಿ ಕಾರ್ಯಕ್ರಮದ ವಿವರಣೆಯನ್ನ ನೀಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ದೇವಪ್ಪ ಕುಲಾಲ, ಶ್ರೀ ವಿಶ್ವನಾಥ್ ಬಿಸಿರೋಡು, ಶ್ರೀ ಜಯರಾಮ್ ಶೇಖ್.